ಆಟೋದವರು ಸ್ಕೆಚ್ ಬೇರೆ ತರ ಹಾಕೊಂಡಿದ್ದಾರೆ. ಈಗ ಯಾವ್ಯಾವ ಅಕ್ರಮ ಆಟೋ ಇದೆ, ಬೆಳಗ್ಗೆ ಹೊತ್ತು ಆರ್ ಟಿ ಓಡಿದ್ದೀರಪ್ಪ, ರಾತ್ರಿ ಹೊತ್ತು ಓಡಿಸ್ತೀವಿ. ಇದು ಇವ್ರದ್ದು ಒಂದು ದೊಡ್ಡ ನೆಟ್ವರ್ಕ್ ಇದೆ, ಒಂದು ಎಂಟತ್ತು ಲಕ್ಷ ಆಟೋಗಳದ್ದು ಒಂದು ಈ I think social network, WhatsApp ಅದು ಇದು ನೆಟ್ವರ್ಕ್ ಮಾಡಿಕೊಂಡು ಇವ್ರ ಇವ್ರಿಗೆ ಮೆಸೇಜ್ಗಳನ್ನ ಅಕ್ರಮ ಆಟೋಗಳು ಸೋಷಿಯಲ್ ಮೀಡಿಯಾವನ್ನ ಬಳಸ್ಕೊಂಡು ಅವ್ರವ್ರದೇ ಸೋಷಿಯಲ್ ಮೀಡಿಯಾದಲ್ಲಿ ಮೆಸೆಂಜರ್ಗಳಲ್ಲಿ ಈ ರೀತಿ ಎಲ್ಲೆಲ್ಲಿ ಓಡಾಡಬೇಕು. ಈಗ ಅವ್ರ ಅಕ್ರಮ ಆಟೋಗಳೇನು ಅಂತಂದ್ರೆ ಬೆಳಗ್ಗೆ ಹೊತ್ತು ಆರ್ ಟಿ ಒ ಹಿಡಿದು ಜಪ್ತಿ ಮಾಡ್ತಾ ಇದ್ದಾರೆ. ಏನ್ ಮಾಡೋದು? ಅದಕ್ಕೆ ಏನ್ ಮಾಡ್ತಾ ಇದ್ದಾರೆ, ರಾತ್ರಿ ಹೊತ್ತು ಅವರ ಈ ಅಕ್ರಮ ಆಟೋ ನೆಟ್ವರ್ಕ್ ಅಲ್ಲಿ ಓಡ್ತಾ ಇರೋ ವಿಡಿಯೋ ಏನು ಅಂತಂದ್ರೆ, ಏ ಮಗ ಏನೋ ಬೆಳಗ್ಗೆ ಹೊತ್ತು ನಮ್ಮ ಹತ್ರ ದಾಖಲೆ ಇಲ್ಲ, ಓಡಿಸಿದ್ರೆ ಹಿಡಿತಾರೆ, ರಾತ್ರಿ ಓಡ್ ತೋರ್ಸೋಣ. ಈಗ ರಾತ್ರಿ ವಸೂಲಿಗೆ ಅಕ್ರಮ ಆಟೋಗಳು ಹಿಡಿದಿದೆ. ಆರ್ ಟಿ ಒ ಅಧಿಕಾರಿಗಳು ಸ್ಕ್ವಾಡ್ ಅನ್ನ ಮಾಡ್ಕೊಂಡು ಈಗ ರಾತ್ರಿ ಹೊತ್ತು ಇವರ ಮೇಲೆ ತಪಾಸಣೆ ಕಾರ್ಯವನ್ನ ಮಾಡಬೇಕಾಗುತ್ತದೆ. ಇಲ್ಲ ಅಂತಂದ್ರೆ we will hold R T O accountable. R T O R T O ಮತ್ತೆ ಆರ್ ಟಿ ಒ ಮತ್ತೆ ಟ್ರಾಫಿಕ್ ಪೊಲೀಸ್ ಅವ್ರ ಮೇಲೆ ಆರೋಪ ಏನು ಅಂತಂದ್ರೆ, ಇಪ್ಪತ್ತು ಲಕ್ಷ ಅಕ್ರಮ ಆಟೋಗಳಿಂದ ತಿಂಗಳಿಗೆ ಐನೂರು ರೂಪಾಯಿ ಹಂಗೆ ನೂರು ಕೋಟಿ ಕಲೆಕ್ಟ್ ಆಗ್ತಾ ಇದೆ. ಅದು ಆರ್ ಟಿ ಒ, ಅದು ಭ್ರಷ್ಟ ಆರ್ ಟಿ ಒ ಅಧಿಕಾರಿಗಳಿಗೆ, ಭ್ರಷ್ಟ ಟ್ರಾಫಿಕ್ ಪೊಲೀಸ್ ಅವ್ರಿಗೆ ಬರ್ತಾ ಇದೆ ಅಂತ ಆರೋಪ ಇದೆ. ನೀವೇನಾದ್ರೂ ಕ್ರ್ಯಾಕ್ ಡೌನ್ ಮಾಡಿಲ್ಲ ಅಂತಂದ್ರೆ, ಆಮೇಲೆ ಬರೀ ಸೀಸಿಂಗ್ ಒಂದೇ ಅಂತಲ್ಲ, you have to blacklist them. ಯಾವತ್ತೂ ಅವ್ರ ಗಾಡಿ ಓಡಿಸಬಾರ್ದು. ಅವ್ರೇನಾದ್ರೂ ಏನೋ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಇಟ್ಕೊಂಡಿದ್ರೆ ಟ್ರಾಫಿಕ್ ಅವ್ರಿಗೆ ಹೇಳಿ, ಕ್ರೈಮ್ ಪೊಲೀಸ್ ಕ್ರೈಮ್ ಪೊಲೀಸ್ ನೂರ ಮೂವತ್ತು ಕ್ರೈಮ್ ಪೊಲೀಸ್ ಸ್ಟೇಷನ್ ಇದೆ. ಆರ್ ಟಿ ಒ ಅಧಿಕಾರಿಗಳು ಡೂಪ್ಲಿಕೇಟ್ ದಾಖಲೆ ಅಕ್ಕ ಏನೋ ಆಟೋದವ್ರು ಮಾಡ್ಕೊಂಡಿದ್ರೆ ಅವರ ಮೇಲೆ ಎಫ್ ಐ ಆರ್ ಹಾಕಿ ಪರಪ್ರಗಾರದ ಜೈಲಿಗೆ ಕಳಿಸ್ಬೇಕು. ಡೂಪ್ಲಿಕೇಟ್ ದಾಖಲೆ ಯಾರೇ ಮಾಡ್ಕೊಂಡಿರ್ಲಿ, ಅಕ್ರಮ ಆಟೋ ಮಾಡ್ಕೊಂಡ್ರು ಅವ್ರ ಮೇಲೆ ಕ್ರೈಮ್ ಕ್ರೈಮ್ ಪೊಲೀಸ್ ಸ್ಟೇಷನ್ಗೆ ಡೈರೆಕ್ಷನ್ಸ್ ಕೊಟ್ಟು ಇಮಿಡಿಯೇಟ್ ಆಗಿ ಅವ್ರ ಮೇಲೆ cheating case, four twenty case, the R T O has to direct the nearby police station to registered cheating case against the autos for fabricating the document. ಮತ್ತೆ ಅಕ್ರಮವಾಗಿ ಗಾಡಿ ಚಲಾಯಿಸಿದ್ದಕ್ಕೆ, ಮತ್ತೆ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು, ಸುಳ್ಳು ಡಿ ಎಲ್ ನ ಸೃಷ್ಟಿ ಮಾಡಿಕೊಂಡು, ಸುಳ್ಳು ಪರ್ಮಿಟ್ಗಳನ್ನ ಸೃಷ್ಟಿ ಮಾಡಿದ್ರೆ ನಿಯರ್ ಬೈ ಪೊಲೀಸ್ ಸ್ಟೇಷನ್ಗೆ ಹೇಳಿ ಅವ್ರ ಮೇಲೆ ಎಫ್ ಐ ಆರ್ ಹಾಕಿ ಜೈಲಿಗೆ ಕಳಿಸ್ಬೇಕು. ಒಂದಷ್ಟು ಆಟೋ ಡ್ರೈವರ್ಗಳು ಜೈಲಿನ ವಾತಾವರಣ ನೋಡ್ಲಿ, ಜೈಲಿನ ಊಟ ತಿನ್ಲಿ. ಯಾಕೆಂತಂದ್ರೆ ವರ್ಷಾನ್ಗಟ್ಲೆ ಮೀಟರ್ ಹಾಕಲ್ಲ, ವರ್ಷಾನ್ಗಟ್ಲೆ ಯೂನಿಫಾರ್ಮ್ ಹಾಕಲ್ಲ, ವರ್ಷಾನ್ಗಟ್ಲೆ ಲೂಟಿ ಬಿಡಲ್ಲ. ಭಾಷೆಯನ್ನ ಬಳಸೋದು, ಲೂಟಿ ಮಾಡೋದು, ಕಾಲೆತ್ಕೊಂಡು ಮಲ್ಕೊಳೋದು, ಗಾಡಿ ಓಡಿಸ್ಬೇಕಾದ್ರೆ ಧಾರಾವಾಹಿ ನೋಡೋದು, ಮ್ಯೂಸಿಕ್ ಹಾಕೊಂಡು ಗಾಡಿ ಓಡಿಸೋದು, ಯೂನಿಫಾರ್ಮು ಪ್ಯಾಂಟು, ಕಾಕಿ ಕಾಕಿ ಪ್ಯಾಂಟು ಹಾಕಲ್ಲ, ಕಾಕಿ ಆ ಏನೋ ಶರ್ಟು ಹಾಕಲ್ಲ, ಆ ಆ ಮುಖಾನು ನೆಟ್ಟಿಗೆ ಕೆಲವರು ತೊಳೆಯಲ್ಲ, ಒಳ್ಳೆ ದಮ್ ಹೊಡ್ಕೊಂಡು. ಆ ಸ್ಮೋಕಿಂಗ್ should be banned. ಇವರ ಇವ್ರು ಗಾಡಿ ಓಡಿಸ್ಬೇಕಾದ್ರೆ ಸ್ಮೋಕಿಂಗ್ ಮಾಡ್ತಾರೆ. ವಿಡಿಯೋಗಳನ್ನ ಮಾಡಿ ವಿಡಿಯೋಗಳನ್ನ ಮಾಡಿ ಟ್ರಾಫಿಕ್ ಆಪ್ ಇದೆ, ಅದ್ರಲ್ಲಿ ಅಪ್ಲೋಡ್ ಮಾಡಿ. ಇವ್ರುಗಳಿಗೆ ಕಂಪ್ಲೀಟ್ ಆಗಿ ಮಟ್ಟ ಹಾಕ್ಬೇಕು. ಯಾವ ರೀತಿ ಡ್ರಗ್ ಮಾಫಿಯಾ ಬೆಂಗಳೂರಲ್ಲಿ ಆವರಿಸ್ಕೊಂಡಿದೆ, ಒಂದು ಕೋಟಿ ನಲವತ್ತು ಲಕ್ಷ ಜನರ ಪ್ರಾಣವನ್ನ, ಅದ್ರಲ್ಲಿ ಏನೋ ಒಂದು ಅದ್ರಲ್ಲಿ ಏನೋ ಒಂದು ಐದು ಲಕ್ಷ ಜನ ಅಲ್ಲ ಹತ್ತು ಲಕ್ಷ ಜನ ಕಾರಲ್ಲಿ ಹೋಗ್ಬೋದು, ಮಿಕ್ಕ ಎಲ್ಲ ಆ ಆಟೋಗಳ ಮೇಲೆ ಮೆಟ್ರೋ ಮೇಲೆ ಡಿಪೆಂಡ್ ಆಗಿದ್ದಾರೆ. ಈ ರೀತಿ ಅಕ್ರಮವಾಗಿ ಲೂಟಿ ಮಾಡುವಂತ ಈ ಆಟೋ ಡ್ರೈವರ್ಗಳನ್ನ ಹಿಂದೆ ಆರ್ ಟಿ ಒ ಬಿದ್ದಿದೆ. ಈಗ ಆರ್ ಟಿ ಒ ಮತ್ತೆ ಟ್ರಾಫಿಕ್ ಪೊಲೀಸ್ ಅವ್ರ ಮೇಲೆ ಈ ಈ ಡ್ರೈವ್ ಇಲ್ಲಿಗೆ ನಿಲ್ಬಾರ್ದು. ಈ ಆಟೋ ಗ್ಯಾಂಗ್ಗಳಲ್ಲಿ ನಡೀತಾ ಇರೋದೇನು ಅಂತಂದ್ರೆ, ಆಮೇಲೆ ಅವರೇ ಆಟೋದವರೇ ಸರ್ಕ್ಯುಲೇಟ್ ಮಾಡ್ತಾ ಇದ್ದಾರೆ. ರಾಮಲಿಂಗಾರೆಡ್ಡಿ ಹೇಳಿದ್ರಂತೆ ಎರಡು ದಿವಸ ಕಣ್ಣೋರ್ಸಕ್ಕೆ, ಅಂದ್ರೆ ಜನಗಳ ಕಣ್ಣೋರ್ಸಕ್ಕೆ ರೇಡ್ ಮಾಡಿ ಅಂತ. ಆಮೇಲೆ ಆರ್ ಟಿ ಒ ಅಧಿಕಾರಿಗಳು ಹೇಳಿದ್ರಂತೆ ಎರಡೇ ದಿವಸ ರೇಡ್ ಮಾಡೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ, ಮತ್ತೆ ಮತ್ತೆ ವಾಪಸ್ ಮಾಫಿಯಾ ನಡೆಸಬಹುದು ಅಂತ ಇವರೇ ಸರ್ಕ್ಯುಲೇಟ್ ಮಾಡ್ಕೊಂತ ಇದ್ದಾರೆ. ಅಂದ್ರೆ ಈ ರೇಡು ಕೆಲವೇ ಕೆಲವು ದಿನ, ಆ ನಂತರ ಮತ್ತೆ ನಾವು ಮಾಫಿಯಾ ನಡೆಸಬಹುದು ಅಂತ ಇವರುಗಳೇ ಅವರವರ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಸರ್ಕ್ಯುಲೇಟ್ ಮಾಡ್ಕೊಂತ ಇದ್ದಾರೆ. ಇವರ ವಾಹನಗಳು ಜಪ್ತಿ ಆಗ್ಬೇಕು. ನಿನ್ನೆ ಜಪ್ತಿ ಆಗಿರೋದು ಕೇವಲ ತೊಂಬತ್ತೆಂಟು. ಒಂದು ಅಂದಾಜಿನ ಸರ್ವೆ ಪ್ರಕಾರ ಹತ್ತು ಲಕ್ಷಕ್ಕೂ ಹೆಚ್ಚು ಅಕ್ರಮ ಆಟೋಗಳಿದೆ. ಬರೀ ತೊಂಬತ್ತೆಂಟು ಆಟೋಗಳು ಸೀಸ್ ಮಾಡಿದ್ರೆ ಮಿಕ್ಕ ಆಟೋಗಳು ಓಡಾಡ್ತಾನೆ ಇದೆ. ಈಗ ಇವರು ರಾತ್ರಿ ಹೊತ್ತು ಲೂಟಿ ಮಾಡಕ್ಕೆ ಅಕ್ರಮ ಆಟೋಗಳು, ನಾನು ಯಾಕೆ ಮಾಫಿಯಾ ಅಂತ ಹೇಳ್ತೀನಿ, ಆಟೋ ಮಾಫಿಯಾ, ಅಕ್ರಮ ಆಟೋಗಳ ಮಾಫಿಯಾ ಏನಿದೆ ಈಗ ರಾತ್ರಿ ಹೊತ್ತು ಲೂಟಿಗೆ ನಿಂತಿದೆ. ಆರ್ ಟಿ ಒ ಅಧಿಕಾರಿಗಳು ಮತ್ತೆ ಟ್ರಾಫಿಕ್ ಪೊಲೀಸರು ಈಗ ಸ್ಕ್ವಾಡ್ಗಳನ್ನ, you have to commission a permanent squad, permanent ಆಗಿ ಇವ್ರನ್ನ ಚೆಕ್ ಮಾಡಬೇಕು. ಇವ್ರ ಗಾಡಿಗಳು ಸಿಕ್ಕಿದ್ರೆ ಆ, ಒಂದು ಬ್ಲಾಕ್ ಲಿಸ್ಟ್ ಮಾಡಬೇಕು, ಸೀಸ್ ಮಾಡ್ಕೊಬೇಕು, ಸುಳ್ಳು ದಾಖಲೆ ಇದ್ರೆ ಎಫ್ ಐ ಆರ್ ಹಾಕಿ ಜೈಲು ಕಳಿಸ್ಬೇಕು. ಆಮೇಲೆ ಈ ಆಪರೇಷನ್ ಒಂದು ಒಂದು ಆಟೋ ಕೂಡ ಇರಬಾರ್ದು ಅಲ್ಲಿವರೆಗೆ. ಇಲ್ಲ ಅಂತಂದ್ರೆ ಆರ್ ಟಿ ಒ ಅಧಿಕಾರಿಗಳು ಮತ್ತೆ ಟ್ರಾಫಿಕ್ ಇಲಾಖೆ ಮೇಲೆ ಕಂಪ್ಲೇಂಟ್ ಆಲ್ರೆಡಿ ಸಿಬಿಐಗೆ ಹೋಗಿದೆ. ನೀವುಗಳು ತಿಂಗಳು ತಿಂಗಳು ನೂರು ಕೋಟಿ ವಸೂಲಿ ಹಾಕೊಂಡು ಈ ಅಕ್ರಮ ಆಟೋಗಳನ್ನ ಬೆಳೆಸಿದ್ದೀರಾ ಅಂತ the matter is already complaint to C B I and the Enforcement Directorate. ಸೇಟುಗಳು finance ಮಾಡ್ತಾ ಇದ್ದಾರೆ. ಸೇಟುಗಳು, ಆರ್ ಟಿ ಒ ಅಕ್ಕ ಭ್ರಷ್ಟ ಅಧಿಕಾರಿಗಳು, ಆ ಟ್ರಾಫಿಕ್ ಭ್ರಷ್ಟ ಅಧಿಕಾರಿಗಳು ಸೇರ್ಕೊಂಡು ಈ ಮಾಫಿಯಾ ನಡೆಸ್ತಾ ಇದ್ದಾರೆ. ಅದರಲ್ಲಿ ಒಂದಷ್ಟು ಈ ಆಟೋ ಗುಂಪಿನ ನಾಯಕರುಗಳಿದ್ದಾರೆ, ಅವರು ಕೂಡ ಈ ಒಂದು ಅಕ್ರಮದಲ್ಲಿ ತೊಡಗಿದ್ದಾರೆ. ಆಟೋ ಸಂಘ ಮಾಡೋದು ಆಟೋ ಅವ್ರಿಗೆ ಒಳ್ಳೇದ್ ಮಾಡ್ಕೊಳ್ಳಕ್ಕೆ ಹೊರತು ಲೂಟಿ ಮಾಡಕ್ಕಂತೂ ಅಲ್ಲ. ಈ ದೇಶದಲ್ಲಿ ಸಂವಿಧಾನ ಬದುಕಿದೆ. ಈ ದೇಶದಲ್ಲಿ ನಾಗರಿಕರನ್ನ ಲೂಟಿ ಮಾಡಕ್ಕೆ ನಿಮಗೆ ಯಾವ್ದು ಅಧಿಕಾರ ಕೊಟ್ಟಿಲ್ಲ. ನೀವು ಕಾಕಿ ಯೂನಿಫಾರ್ಮ್ ಹಾಕೊಂಡ್ಬಿಟ್ರೆ ಕನ್ನಡ ಓ ಕನ್ನಡದವರು ಕನ್ನಡದವ್ರಿಗೆ ಗೌರವ ಕೊಡೋದನ್ನ ನೀವೇ ಕಲ್ತ್ಕೊಳ್ಳಿ. ನೀವು ಲೂಟಿ ಮಾಡ್ತಾ ಇರೋದು ಕೂಡ ಕನ್ನಡದವ್ರನ್ನೇ, ಅರ್ಥ ಆಯ್ತಾ? ನಾ ನಾನು ಡೆಲ್ಲಿಗೆ ಹೋದಾಗ ಯಾರು ಕೂಡ ಏನೋ ಹಿಂದಿನಲ್ಲಿ ಮಾತಾಡಿ ಅಂತ ಯಾವುದೇ ಆಟೋ ಡ್ರೈವರು ನನಗೆ ಹೊಡಿಯಕ್ ಬರಲ್ಲ. ನಾನು ಬಾಂಬೆಗೆ ಹೋಗ್ತೀನಿ, ಮರಾಠಿ ಮಾತಾಡೋ ಅಂತ ಅಲ್ಲಿನ ಯಾವುದೇ ಆಟೋ ಡ್ರೈವರ್ ನನಗೆ ಗಲಾಟೆ ಮಾಡಲ್ಲ. ನಾನು ಇಂಗ್ಲಿಷಲ್ಲೇ ಮಾತಾಡ್ತೀನಿ.
ಭಾಷೆಯನ್ನ ಉಳಿಸ್ಬೇಕು, ಭಾಷೆಯನ್ನ ಬೆಳೆಸ್ಬೇಕು. ಏಯ್ ಆಟೋ ಡ್ರೈವರ್ಗಳ, ರಾಷ್ಟ್ರಕವಿ ಕುವೆಂಪು ಒಂದು ಮಾತಾಡಿದಾರೆ, ಹಾಡು ಹೇಳಿದಾರೆ, ಗೊತ್ತೇನ್ರ ಹೋಗ್ಲಿ? ಆಟೋ ಡ್ರೈವರ್ಗಳ ನಮ್ಮ ರಾಷ್ಟ್ರ ಪ್ರಶಸ್ತಿ ಎಷ್ಟು ಕವಿಗಳು ಸಿಕ್ಕಿದೆ, ಎಷ್ಟು ಎಷ್ಟು ಆಮೇಲೆ ಸಂಧಿಗಳು ಎಷ್ಟು ಸಂಧಿಗಳಿದೆ, ವ್ಯಾಕರಣದ ಬಗ್ಗೆ ಗೊತ್ತಾ? ಕನ್ನಡ ಎಲ್ಲಿಂದ ಹುಟ್ಟು ಬಂತು ಅಂತ ಗೊತ್ತಾ? ಕನ್ನಡದ ಇತಿಹಾಸ ಗೊತ್ತಾ? ಎಷ್ಟು ಆ ರಾಜ ಮಹಾರಾಜರು ಕರ್ನಾಟಕದಲ್ಲಿ ಆಡಳಿತ ಆಡಿದರೆ ನಿಮಗೆ ಗೊತ್ತಾ? ಜೈ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಏಯ್ ನಿಮ್ಮ ಹತ್ರ ಯಾಕೋ ಕೇಳ್ಬೇಕು? ರಾಷ್ಟ್ರಕವಿ ಕುವೆಂಪು ಹೇಳಿದಾರೆ ಜೈ ಭಾರತ ಜನನೀಯ ತನುಜಾತೆ, ಕರ್ನಾಟಕ ಮಾತೆಯನ್ನ ಕುವೆಂಪು ಅವರು ತಮ್ಮ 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 ಇಮ್ಯಾಜಿನೇಷನ್ ಅಲ್ಲಿ, ತಮ್ಮ ಬರವಣಿಗೆಯಲ್ಲಿ ಬಣ್ಣಿಸಿದ್ದಾರೆ. ಯಾವತ್ತಾದ್ರೂ ಹೋಗ್ಲಿ ನಾಡಗೀತೆನ ಆಡಿದಿರೇನೋ? ಹೋಗ್ಲಿ ಆಡಿದ್ದೀರಾ? ಲೂಟಿಕೋರ್ರ. ನಾನು ಎಲ್ಲರ ಬಗ್ಗೆ ಮಾತಾಡ್ತಾ ಇಲ್ಲ. ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋಗಳು ಬಿಟ್ಟು ಮಿಕ್ಕಿ ಎಲ್ಲ ಆಟೋಗಳನ್ನ ಸೀಸ್ ಮಾಡ್ಲೇಬೇಕು. ಮಾಡ್ಲಿಲ್ಲ ಅಂತಂದ್ರೆ R T O ಅಧಿಕಾರಿಗಳು, ಟ್ರಾಫಿಕ್ ಅಧಿಕಾರಿಗಳು ಜೈಲ್ಗೆ ಹೋಗ್ತೀರಾ.